ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮ ಮೊದಲನೇ ಪ್ರಶ್ನೆ, ಏಷ್ಯನ್ ಗೇಮ್ಸಲ್ಲಿ ಚಿನ್ನದ ಪದಕ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ಎ ರಜಿತ್ Razia Begum, B Bachendri Pal, C Kamaljit Sindhu, D P T Usha. ಸರಿಯಾದ ಉತ್ತರ ಆಪ್ಷನ್ ಸಿ ಕಮಲ್ಜಿತ್ ಸಿಂಧು. ಎರಡನೇ ಪ್ರಶ್ನೆ, ಸೂರ್ಯನಿಗೆ ಸಮೀಪವಿರುವ ಗ್ರಹ ಯಾವುದು? ಎ ಬುಧ ಗ್ರಹ, ಬಿ ಶುಕ್ರ ಗ್ರಹ, ಸಿ ಮಂಗಳ ಗ್ರಹ, ಡಿ ಶನಿ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಸಿ ಬುಧ ಗ್ರಹ. ನಿಮ್ಮ ಮೂರನೇ ಪ್ರಶ್ನೆ, ಭಾರತದ ಮೊದಲ ಗಗನಯಾನಿ ಯಾರು? A Sunita Williams, B Sania Mirza, C Kalpana Chawla, D Rakesh Sharma. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ರಾಕೇಶ್ ಶರ್ಮಾ. ನಿಮ್ಮ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಆಸ್ಟ್ರೇಲಿಯಾ ಫ್ಲ್ಯಾಗ್ ಯಾವುದು? ಎ, ಬಿ, ಸಿ, ಡಿ. ಸರಿಯಾದ ಉತ್ತರ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಆಪ್ಷನ್ ಸಿ. ಐದನೇ ಪ್ರಶ್ನೆ, ಅರ್ಧರಾತ್ರಿಯಲ್ಲಿ ಸೂರ್ಯ ಉದಯಿಸುವ ದೇಶ ಯಾವುದು? A Finland, B Japan, C Norway, D England. ಸರಿಯಾದ ಉತ್ತರ ಆಪ್ಷನ್ ಸಿ ನಾರ್ವೆ ದೇಶ. ಆರನೇ ಪ್ರಶ್ನೆ, ಈ ಚಿತ್ರದಲ್ಲಿ ಕಾಣುವ ವ್ಯಕ್ತಿ ಯಾರು? A Vallabhbhai Patel, B Bhimsen Joshi, C Lal Bahadur Shastri, D Bal Gangadhar Tilak.
ಸರಿಯಾದ ಉತ್ತರ ಆಪ್ಷನ್ ಸಿ ವಲ್ಲಭಾಯ್ ಪಟೇಲ್. ನಿಮ್ಮ ಏಳನೇ ಪ್ರಶ್ನೆ, ಸೋನಿ ಕಂಪನಿ ಯಾವ ದೇಶದ್ದು? A America, B Germany, C Japan, D China. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಎಂಟನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಕಾಳಿದಾಸನ ನಾಟಕವಲ್ಲ? ಎ ಸೌಂದರ್ಯಾನಂದ, ಬಿ ವಿಕ್ರಮೋರ್ವಶೀಯ, ಸಿ ಅಭಿಜ್ಞಾನ ಶಾಕುಂತಲ, ಡಿ ಮಾಲವಿಕಾಗ್ನಿಮಿತ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ಸೌಂದರ್ಯಾನಂದ. ಒಂಬತ್ತನೇ ಪ್ರಶ್ನೆ, ಪ್ರಪಂಚದಲ್ಲೇ ಟ್ರಾಫಿಕ್ ಸಿಗ್ನಲ್ ಗಳೆ ಇಲ್ಲದ ದೇಶ ಯಾವುದು? A California, B Bhutan, C Turkey, D Kenya. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಭೂತಾನ್. ಹತ್ತನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಗುಲಾಬಿ ಬಣ್ಣದಲ್ಲಿರುತ್ತದೆ? ಎ ದೇಶಿ ಆಕ್ಸ್, ಬಿ ಒಂಟೆ, ಸಿ ಹಿಪ್ಪೋಸ್, ಡಿ ಕಾಂಗರೂ. ಸರಿಯಾದ ಉತ್ತರ ಆಪ್ಷನ್ ಸಿ ಹಿಪ್ಪೋಸ್. ನೀವು ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡು ಹಾಗೂ ಕಮೆಂಟ್ ಮಾಡಿ.